ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ snake catcher Santosh. YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಸರ್ಕಾರದಿಂದ ದನದ ಕೊಟ್ಟಿಗೆ ಹಸು ನಿರ್ಮಾಣ ಮಾಡಲಿಕ್ಕೆ ಐವತ್ತೇಳು ಸಾವಿರ ರೂಪಾಯಿಯ ಸಹಾಯಧನವನ್ನು ಕೊಡ್ತಾರೆ. ಅದನ್ನು ಯಾವ ರೀತಿ ಪಡ್ಕೋಬೇಕು, ಎಲ್ಲಿ ಪಡ್ಕೋಬೇಕು, ಅದರ ಪ್ರೊಸೆಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸಣ್ಣದಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್. ಅದಕ್ಕೆ ಬೇಕಾದಂಥ ದಾಖಲೆಗಳು ಏನೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ ಫ್ರೆಂಡ್ಸ್. ಅದಕ್ಕೆ ಬೇಕಾದಂಥ ದಾಖಲೆಗಳು Aadhaar card xerox, ration card xerox, bank passbook, ಜಾಗದ ಒಂದು ಉತ್ತಾರ, ಖಾಲಿ ಜಾಗದ ಫೋಟೋ ಮತ್ತು passport size photo, job card xerox, doctor certificate. ಅಂದರೆ ನಿಮ್ಮ ಊರಿನಲ್ಲಿ ಇರ್ತಕ್ಕಂಥ ಪಶು ವೈದ್ಯರ ತಲೆ ಹೋದರೆ ನಿಮ್ಮಲ್ಲಿ ಎಷ್ಟು ಜಾನುವಾರುಗಳು ಇವೆ ಅಂದು ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಕೊಡ್ತಾರೆ. ಆ ಡಾಕ್ಟರ್ ಸರ್ಟಿಫಿಕೇಟನ್ನು ನೀವು ಹಚ್ಚಿಕೊಡ್ಬೇಕು. ಮತ್ತು ಟ್ಯಾಕ್ಸ್ ರಸೀದಿ, ಟ್ಯಾಕ್ಸ್ ರಸೀದಿ ಅಂದರೆ ನೀವು ಗ್ರಾಮ ಪಂಚಾಯತಿಗೆ ಟ್ಯಾಕ್ಸ್ ತುಂಬಿರ್ತಾರಲ್ಲ, ಅದೇ ರಸೀದಿಯನ್ನು ಕೂಡ ಇದಕ್ಕೆ ಅಟ್ಯಾಚ್ ಮಾಡಿಕೊಡ್ಬೇಕು. ಮತ್ತು ಖಾಲಿ ಬಾಂಡು, ಅದು ನೂರು ರೂಪಾಯಿದಾಗಿರಬೇಕು. ನೂರು ರೂಪಾಯಿ ಬಾಂಡ್ ಪೇಪರ್ನಲ್ಲಿ ಒಂದನೇ ಪಾರ್ಟಿಯ ಹೆಸರು, ನೀವು ಯಾರ ಹೆಸರಿಗೆ ದನದ ಕೊಟ್ಟಿಗೆ ಹಸು ನಿರ್ಮಾಣ ಮಾಡ್ಕೊಂತಿರಲ್ಲ ಅವ್ರ ಹೆಸರು ಹಾಕಬೇಕು. ಎರಡನೇ ಪಾರ್ಟಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಪಿ ಡಿ ಒ ಅಂತ ಮಾ ಟೈಪ್ ಮಾಡಿಸ್ಬೇಕು. ಅದು ಖಾಲಿ ಬಾಂಡನ್ನು ನೀವು ತಂದು ಇದಕ್ಕೆ ಅಟ್ಯಾಚ್ ಮಾಡಿ ಕೊಡಬೇಕು. ಫ್ರೆಂಡ್ಸ್, ಇದೆಲ್ಲ ಆದ ಬಳಿಕ ಇದೆಲ್ಲ ಆದ ಬಳಿಕ ಎಲ್ಲದಕ್ಕೂ ಮುಂಚಿತವಾಗಿ ಏನಪ್ಪ ಅಂದರೆ, ನೀವು ದನದ ಕೊಟ್ಟಿಗೆ ಹಸು ನಿರ್ಮಾಣ ಮಾಡ್ಕೊಂತೀರಾ ಅಂದರೆ ಗ್ರಾಮ ಪಂಚಾಯತಿಗೆ ಮುಂಚಿತವಾಗಿ ಭೇಟಿಯಾಗಿ ನಾವು ಗ್ರಾಮ ನಾವು ದನದ ಕೊಟ್ಟಿಗೆ ಹಸು ನಿರ್ಮಾಣ ಮಾಡ್ಕೊಂತೀವಿ ಅಂದು ಕ್ರಿಯಾ ಯೋಜನೆಯಲ್ಲಿ ಹೆಸರನ್ನು ಸೇರಿಸ್ಬೇಕು. ಯಾರ ಹೆಸರಲ್ಲಿ ನೀವು ಕ್ರಿಯಾ ಇದನ್ನು ಮಾ ದನದ ಕೊಟ್ಟಿಗೆ ಹಸು ನಿರ್ಮಾಣ ಮಾಡ್ಕೊಂತೀರಲ್ಲ ಅವ್ರ ಹೆಸರಲ್ಲಿ ಹೋಗಿ ದನದ ಕೊಟ್ಟಿಗೆ ಹಸು ನಿರ್ಮಾಣ ಮಾಡ್ಕೊಂತೀವಿ, ನಮ್ಮ ಹೆಸರನ್ನು ಕ್ರಿಯಾಯೋಜನೆಗೆ ಸೇರ್ಪಡೆ ಮಾಡ್ಕೊಳ್ಳಿ ಎಂದು ಹೆಸರು ಬರ್ಸ್ಬೇಕು. ಅದು ಹೆಸರು ಬರ್ಸಿದ ಮೇಲೆ ಅದು ಮೂರರಿಂದ ನಾಲ್ಕು ತಿಂಗಳು ಪ್ರೊಸೆಸ್ ಆಗುತ್ತೆ ಕ್ರಿಯಾ ಯೋಜನೆಯಲ್ಲಿ ಹೆಸರು ಅಪ್ರೂವ್ ಆಗಿ ನಿಮ್ಮ ಲಿಸ್ಟ್ ಬರೋಕ್ಕೆ. ಅದು ಬಂದ ನಂತರ ನೀವು ಎಷ್ಟೆಲ್ಲ ದಾಖಲೆ ದಾಖಲೆಗಳನ್ನು ಕೊಟ್ಟರೆ ಖಂಡಿತವಾಗಿ ಈ ನಿಮಗೆ ಈ ಸಹಾಯಧನ ನಿಮಗೆ ಖಂಡಿತವಾಗಿ ಸಿಗುತ್ತೆ. ಆಮೇಲೆ ಇಷ್ಟೆಲ್ಲ ಕೊಟ್ಟ ನಂತರ ಯಾವಾಗ ಮಾಡ್ಕೋಬೇಕು ಸರ್, ನಾವು ಯಾವ ರೀತಿ ಮಾಡ್ಕೋಬೇಕು, ಆಮೇಲೆ ಅದೇ ರೀತಿಗೆ ಹಂತವಾರು ಫೋಟೋಗಳು ಇರ್ತವೆ. ಆ ಫೋಟೋಗಳನ್ನು ನೀವು ಪ್ರತಿ ಸಲನೂ ಏನು ಮಾಡ್ಕೊಂತೀರಲ್ಲ ಅದೇ ರೀ ಆ ಪೂರ್ಣ ಮಾಹಿತಿಯನ್ನು ನೀವು ಆಗಾಗ ಆಗಾಗ ಸರ್ಗೆ ಈ ಥರ ನೀವು ತಿಳಿಸ್ತಾ ಇರಬೇಕು. ಯಾಕಂದರೆ ಅವರು ಅವಾಗ ಅವಾಗ ಬಂದು ಜಿ ಪಿ ಎಸ್ ಫೋಟೋ ಮಾಡ್ತಾರೆ, ಹಂತವಾರು ಫೋಟೋ ನಿಮಗೆ ತಕ್ಕನಾಗಿ ಹೇಳ್ತಾರೆ. ಅವನ್ನು ನೀವು ತೊಳಸಿ ಅದೇ ಬ ನಿಮ್ಮ ಫೈಲ್ಗೆ ಹಚ್ಚಿ ಕೊಡಬೇಕು. ಫ್ರೆಂಡ್, ಇಷ್ಟೆಲ್ಲ ನೀವು ಮಾಡಿದರೆ ಖಂಡಿತವಾಗಿ ನಿಮಗೆ ಐವತ್ತೇಳು ಸಾವಿರ ರೂಪಾಯಿ ಸರ್ಕಾರದಿಂದ ಬರುವಂಥ ಸಹಾಯಧನ ನಿಮಗೆ ಮುಟ್ಟುತ್ತೈತಿ. ಈ ಮಾಹಿತಿ ನಿಮಗೆ ಗೊತ್ತಾಗೈತಿ ಅಂತ ತಿಳ್ಕೊತೀನಿ. ಗೊತ್ತು ಇರದೇ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಅವ್ರಿಗೂ ಕೂಡ ಈ ಮಾಹಿತಿಯನ್ನು ತಿಳಿಸಿ ಫ್ರೆಂಡ್ಸ್. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಧನ್ಯವಾದಗಳು.